ಶ್ರೀರಾಮ್ ಜಯ ರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ.
ವಾಗೀಶಾದ್ಯಾ ಸುಮನಸಃ ಸರ್ವಾರ್ಥಾನಾಮುಪಕ್ರಮೇ ಯಂ ನತ್ವಾ ಕೃತಕೃತ್ಯಾಸ್ಯುಃ ತಂ ನಮಾಮಿ ಗಜಾನನಂ. ದೋರ್ಭಿರ್ಯುಕ್ತಾ ಚತುರ್ಭಿಃ ಸ್ಫಟಿಕಮಣಿಮಯೀಮಕ್ಷಮಾಲಾಂ ದಧಾನ ಹಸ್ತೇನೈಕೇನ ಪದ್ಮಂ ಸಿತಮಪಿ ಚ ಶುಕಂ ಪುಸ್ತಕಂಚಾಪರೇಣ ಭಾಸಾ ಕುಂದೇಂದುಶಂಖಸ್ಫಟಿಕಮಣಿನಿಭಾ ಭಾಸಮಾನಾಸಮಾನ ಸಾಮೇ ವಾಗ್ದೇವತೇಯಂ ನಿವಸತು ವದನೆ ಸರ್ವದಾ ಸುಪ್ರಸನ್ನ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಎಲ್ಲರಿಗೂ ನಮಸ್ಕಾರ. ಧರ್ಮವಾಹಿನಿಯ ವೀಕ್ಷಕರಿಗೆ ಸುಸ್ವಾಗತ. ಮತ್ತೊಮ್ಮೆ ರಾಮಾಯಣ ಭಾವಧಾರೆಗೆ ನಿಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ನಿಯತಾತ್ಮ ಮಹಾವೀರ್ಯೋ ದ್ಯುತಿಮಾನ್ ಧೃತಿಮಾನ್ ವಶೀ ಬುದ್ಧಿಮಾನ್ ನೀತಿಮಾನ್ ವಾಗ್ಮಿ ಶ್ರೀಮಾನ್ ಶತ್ರುನಿಬರ್ಹಣಃ ವಿಪುಲಾಂಸೋ ಮಹಾಬಾಹು ಕಂಬುಗ್ರೀವೋ ಮಹಾನುಃ ಮಹೋರಸ್ಕೋ ಮಹೇಶ್ವಾಸೋ ಗೂಢಜತ್ರುರಿಂದಮಃ ಆಜಾನುಬಾಹು ಸುಶಿರಾ ಸುಲಲಾಟಃ ಸುವಿಕ್ರಮಃ ಸಮಃ ಸಮವಿಭಕ್ತಾಂಗಃ ಸ್ನಿಗ್ಧವರ್ಣ ಪ್ರತಾಪವಾನ್ ಪೀನವಕ್ಷ ವಿಶಾಲಾಕ್ಷೋ ಲಕ್ಷ್ಮೀವಾನ್ ಶುಭಲಕ್ಷಣಃ ಧರ್ಮಜ್ಞ ಸತ್ಯಸಂಧಶ್ಚ ಪ್ರಜಾನಾಂ ಚ ಹಿತೇ ರತಃ ಯಶಸ್ವೀ ಜ್ಞಾನಸಂಪನ್ನಃ ಶುಚಿರ್ವ ಶುಚಿರ್ವಶ್ಯ ಸಮಾಧಿಮಾನ್ ಯಶಸ್ವೀ ಜ್ಞಾನಸಂಪನ್ನಃ ಶುಚಿರ್ವಶ್ಯ ಸಮಾಧಿಮಾನ್ ಪ್ರಜಾಪತಿ ಸಮಶ್ರೀಮಾನ್ ಧಾತಾ ರಿಪುನಿಷೂದನಃ ರಕ್ಷಿತಾ ಜೀವಲೋಕಸ್ಯ ಧರ್ಮಸ್ಯ ಪರಿರಕ್ಷಿತಾ ರಕ್ಷಿಷಾ ರಕ್ಷಿತಾ ಸ್ವಸ್ಯ ಧರ್ಮಸ್ಯ ಸ್ವಜನಸ್ಯ ಚ ರಕ್ಷಿತಾ ವೇದ ವೇದಾಂಗ ತತ್ವಜ್ಞೋ ಧನುರ್ವೇದೇ ಚ ನಿಷ್ಠಿತಃ ಸರ್ವಶಾಸ್ತ್ರಾರ್ಥ ತತ್ವಜ್ಞಃ ಸ್ಮೃತಿಮಾನ್ ಪ್ರತಿಭಾನವಾನ್ ಸರ್ವಲೋಕಪ್ರಿಯಃ ಸಾಧುಃ ಅಧೀನಾತ್ಮಾ ವಿಚಕ್ಷಣಃ ಸರ್ವದಾಭಿಗತಃ ಸದ್ಭಿಃ ಸಮುದ್ರ ಇವ ಸಿಂಧುಭಿಃ ಆರ್ಯಃ ಸರ್ವಸಮಶ್ಚೈವ ಸದೈವ ಪ್ರಿಯದರ್ಶನಃ ಸ ಚ ಸರ್ವಗುಣೋಪೇತಃ ಕೌಸಲ್ಯಾನಂದವರ್ಧನಃ ಸಮುದ್ರ ಇವ ಗಾಂಭೀರ್ಯೇ ಧೈರ್ಯೇಣ ಹಿಮವಾನಿವ ವಿಷ್ಣುನಾ ಸದೃಶೋ ವೀರ್ಯೇ ಸೋಮವತ್ ಪ್ರಿಯದರ್ಶನಃ ಕಾಲಾಗ್ನಿ ಸದೃಶ ಕ್ರೋಧೇ ಕ್ಷಮಯ ಪೃಥಿವೀ ಸಮಃ ಧನದೇನ ಸಮತ್ಯಾಗೇ ಸತ್ಯೇ ಧರ್ಮ ಇವಾಪರಃ ತಮೇವಂ ಗುಣಸಂಪನ್ನಂ ರಾಮಂ ಸತ್ಯಪರಾಕ್ರಮಂ ಜ್ಯೇಷ್ಠಂ ಶ್ರೇಷ್ಠಗುಣೈರ್ಯುಕ್ತಂ ಪ್ರಿಯಂ ದಶರಥಸುತಂ ಪ್ರಕೃತೀನಾಮಿತೈರ್ಯುಕ್ತಂ ಪ್ರಕೃತಿಪ್ರಿಯಕಾಮ್ಯಯಾ ಯೌವರಾಜ್ಯೇನ ಸಂಯೋಕ್ತುಂ ಐಚ್ಛತ್ ಪ್ರೀತ್ಯಾ ಮಹೀಪತಿಃ ತಸ್ಯಾಭಿಷೇಕ ಸಂಭಾರಾನ್ ದೃಷ್ಟ್ವಾ ಭಾರ್ಯಾಥ ಕೈಕಯೀ ಪೂರ್ವಂ ದತ್ತವರಾ ದೇವಿ ವರಮೇನ ಮಯಾ ಚತ ವಿವಾಸನಂಚ ರಾಮಸ್ಯ ಭರತಸ್ಯಾಭಿಷೇಚನಂ.
ವಾಲ್ಮೀಕಿ ಏನಪ್ಪ ಇದು, ಹದಿನಾರು ಕೇಳಿದ್ರೆ ರಾಮನ ಎಲ್ಲ ರೀತಿಯಾದಂಥ ಆಪಾದ ಮಸ್ತಕವಾದಂಥ ರಾಮನ ವರ್ಣನೆ, ರಾಮನ ಗುಣ ಹದಿನಾರು ಕೇಳಿದ್ರೆ ಅರವತ್ತು ನಾಲ್ಕು ಶಾರೀರಿಕ ಮಾನಸಿಕ ರಾಮನ ಎಲ್ಲ ರೀತಿಯಾದ ಗುಣ ಲಕ್ಷಣಗಳನ್ನು ಹೇಳಿ ಅರವತ್ನಾಲ್ಕು ಆಯ್ತಂತೆ. ಅಷ್ಟು ಮಾತ್ರ ಅಲ್ಲ, ಉದ್ದಕ್ಕೆ ಹೇಳಿ ನೂರು ಶ್ಲೋಕ ಮಾಡಿಬಿಟ್ರು ನಾರದರು. ಹೇಳ್ತಾರೆ ಕೊನೆಗೆ ನೋಡು, ಯಪ್ಪಟೇದ್ ರಾಮಚರಿತಂ ಸರ್ವ ಪಾಪೈ ಪ್ರಮುಚ್ಯತೆ. ಯಾರು ಈ ರಾಮಾಯಣವನ್ನು ಓದ್ತಾರೋ, ಯಪ್ಪಟೇದ್ ರಾಮಚರಿತಂ ಸರ್ವ ಪಾಪೈ ಪ್ರಮುಚ್ಯತೆ, ಇದು ಸಂಪೂರ್ಣವಾಗಿ ಎಲ್ಲರಿಂದಲೂ ಕೂಡ ಮುಕ್ತರಾಗ್ತಾರೆ, ಎಲ್ಲ ಕೆಟ್ಟದರಿಂದ ಮುಕ್ತರಾಗ್ತಾರೆ, ಅವರು ಭಗವಂತನನ್ನು ಪಡಿತಾರೆ. ಎಂಥದ್ದು ಇದು ರಾಮಾಯಣ? ಇದಂ ಪವಿತ್ರಂ ಪಾಪಘ್ನಂ ಪುಣ್ಯಂ ವೇದೈಶ್ಚ ಸಂಹಿತಂ. ಋಷಿ ಪ್ರಣೀತ ರಾಮಾಯಣ ವಾಲ್ಮೀಕಿ ಹೇಳ್ತಿರೋ, ವಾಲ್ಮೀಕಿಗೆ ನಾರದ ಹೇಳ್ತಿರುವಂಥ ಮಾತು. ಇದನ್ನೆಲ್ಲರೂ ಮನದಟ್ಟು ಮಾಡ್ಕೊಳ್ಬೇಕು. ಅನೇಕ ಕಡೆಯಲ್ಲಿ ಪ್ರವಚನಗಳನ್ನು ಮಾಡುವಾಗ ತಾಯಂದರು ಅಂತ ಕೇಳ್ತಾರೆ, ನಾವು ಸುಂದರಕಾಂಡ ಓದ್ಬೋದಾ ಅಂತ. ಎಂಥದ್ರಿ ಇದು? ಯಾವ ರೀತಿಯಾದ ನಾವು ಭಾವನೆ ತಂದುಬಿಟ್ಟಿದ್ದೀವಿ ಧರ್ಮದ ಹೆಸರಿನಲ್ಲಿ ಒಮ್ಮೊಮ್ಮೆ ಅನಿಸುತ್ತೆ. ಅದಕ್ಕೆ ನಾರದರ ಆದೇಶ, ಇದಂ ಪವಿತ್ರಂ ಪಾಪಘ್ನಂ ಪುಣ್ಯಂ ವೇದೈಶ್ಚ ಸಂಹಿತಂ. ವೇದವೇ ರಾಮಾಯಣದಲ್ಲಿ ಇದೆ. ಇಂತಹ ರಾಮಾಯಣವನ್ನು ಎಪ್ಪಠೇತ್, ಒಂದು ಜಾತಿಯವ್ರನ್ನ ಓದಬೇಕು, ವಿದ್ವಾಂಸ ಓದಬೇಕು, ಇವರು ಓದಬೇಕು, ಅವರು ಓದಬೇಕು, ಇವರು ಓದಬಾರ್ದು ಇಲ್ಲ. ಅಲ್ಲಿ ನಾರದರು ಹೇಳ್ಬಿಟ್ಟಿದ್ದಾರೆ, ಎಪ್ಪಠೇದ್ ರಾಮಚರಿತಂ, ರಾಮನ ಚರಿತ್ರೆಯನ್ನು, ರಾಮನ ಕಥೆಯನ್ನು ಯಾರು ಓದ್ತಾರೋ ಅವರು ಇದಂ ಪವಿತ್ರಂ ಪಾಪಘ್ನಂ ಪುಣ್ಯಂ ವೇದೇಚ ಸಂಹಿತಂ ಯಪ್ಪಠೇದ್ ರಾಮಚರಿತಂ ಸರ್ವ ಪಾಪೈಹಿ ಪ್ರಮುಚ್ಯತೆ. ಯಾವುದು ಮನುಷ್ಯ ಜನ್ಮದ ಉದ್ಧಾರ ಇದೆಯೋ, ದೇವ್ ಕ್ಷಮಿಸಿ, ಮನುಷ್ಯ ಜನ್ಮದ ಉದ್ದೇಶ ಇದೆಯೋ ಆ ಭಗವಂತನನ್ನು ಪಡೆದು ಅವನು ಮುಕ್ತನಾಗ್ತಾನೆ. ಈ ಒಂದು ಸ ಸಾಂಸಾರಿಕ ಜಂಜಾಟಗಳಿಂದ ಮುಕ್ತನಾಗುವ ಒಂದು ಮನಸ್ಥಿತಿ ಅದು. ಮುಕ್ತ ಸ್ಥಿತಿ ಅಂತೇಳಿ ನಾನು ಹೋದ್ಮೇಲೆ ಹೋಗು ಆಗುವಂಥದ್ದಲ್ಲ. ಅಲ್ಲಿ ಹೋದ್ಮೇಲೆ ಮುಕ್ತಿ ಸಿಗುತ್ತೆ ಆದರೆ ನಮ್ಮ ಶ್ರದ್ಧೆ ಭಾವನೆ ಸರಿ. ನಮ್ಗೆ ಯಾರಾದ್ರು ಬಂದು ಹೇಳಿದಾರ ನಂಗೆ ಮುಕ್ತಿ ಸಿಕ್ಕಿದೆ ಅಂತೇಳಿ? ಹಾಂ, ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಈಗಲೇ ನಮ್ಮೆಲ್ಲ ಮಹಾತ್ಮರು ಎಲ್ಲರೂ ಕೂಡ ಹೇಳಿರುವಂಥದ್ದು ಸದ್ಯೋ ಮುಕ್ತಿ, ಈಗಲೇ ಮುಕ್ತಿ ಆಗಬೇಕು ನಿನಗೆ ಅಂತೇಳಿ.
ಹೀಗೆ ಅವರು ಹದಿನಾರು ಗುಣಗಳ ಪ್ರಶ್ನೆಯನ್ನು ಕೇಳಿದರೆ ನಾರದ ಮಹರ್ಷಿಗಳು ಸಂಪೂರ್ಣವಾಗಿ ಆ ಇಡೀ ತಮ್ಮ ಮಾತಿನಲ್ಲಿ ರಾಮನ ಗುಣಗಳು, ರಾಮನ ಚರಿತ್ರೆ ಎಲ್ಲವನ್ನೂ ಕೂಡ ಪುಟ್ಟದಾಗಿ ವಾಲ್ಮೀಕಿಯ ಮುಂದೆ ಕಡಿದಿಟ್ಟುಬಿಟ್ರು. ವಾಲ್ಮೀಕಿ ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಪ್ರತಿಯೊಂದನ್ನೂ ಕೂಡ ಬಹಳ ಚೆನ್ನಾಗಿ ಚಿತ್ರಣ ಮಾಡಿದ್ದಾರೆ. ಯಾವ ರೀತಿಯಾಗಿ ಆ ಪುಣ್ಯಂ ವೇದೇಶ ಸಂಹಿತಂ ಅನ್ನುವಂಥ ಗಂಭೀರವಾದಂಥ ವಿಚಾರದಿಂದ ಮೊದಲುಗೊಂಡು ಮನುಷ್ಯ ಹೇಗೆ ನಡ್ಕೊಳ್ಳಬೇಕು ಅಂತೇಳಿ, ಭಗವಂತನ ಅವತಾರವೇ ಇದು ಆಗಿರುವಂಥದ್ದು. ಅದಕ್ಕೋಸ್ಕರ ಮತ್ಸ್ಯಾವತಾರೇ ಮರ್ತ್ಯ ಶಿಕ್ಷಣಂ ಅಂತೇಳಿ ಆ ಮನುಷ್ಯರಿಗೆ ಶಿಕ್ಷಣ ಕೊಡಲಿಕ್ಕೋಸ್ಕರವೇ ಭಗವಂತ ಮಾನುಷಾವತಾರವನ್ನು, ರಾಮಾವತಾರವನ್ನು ತೆಗೆದುಕೊಂಡು ಬಂದದ್ದು. ಅದರಲ್ಲಿ ಎಲ್ಲವೂ ಕೂಡ ಅನುಕರಣೀಯ, ಅನುಸರಣೀಯ. ರಾಮನ ಜೀವನದ ಯಾವುದನ್ನು ಕೂಡ ತೆಗೆದುಹಾಕುವಂಥದ್ದಿಲ್ಲ. ಅವರು ಅಲ್ಲಿಂದ ಹೊರಡ್ತಾರೆ. ಹೊರಡಬೇಕಾದ್ರೆ ಹೇಗೆ ಹೊರಡ್ತಾರೆ? ವಾಲ್ಮೀಕಿ ಮಹರ್ಷಿಗಳ ಆಶ್ರಮ, ಆಶ್ರಮದ ಕಲ್ಪನೆ ಮಾಡ್ಕೊಳ್ಳಿ ನೀವು. ಅವ್ರ ಸುತ್ತಲೂ ಅವ್ರ ಶಿಷ್ಯರೆಲ್ಲರೂ ಕೂಡ ನಿಂತುಕೊಂಡಿದ್ದಾರೆ. ಆ ಎಲ್ಲ ಶಿಷ್ಯರು ನಿಂತಿರಬೇಕಾದ್ರೆ ನಾರದರು ಹೊರಡಬೇಕಾಗಿದೆ. ನೋಡಿ, ಒಂದು ಸಂಪ್ರದಾಯ ಅಂತ ಹೇಳ್ತೀವಲ್ಲ, ಆ ಸಂಪ್ರದಾಯ ಹೇಗೆ ನಮ್ಮಲ್ಲಿ ಬಂದಿದೆ ಅಂತೇಳಿ, ಯಾವುದಕ್ಕೆ ಸಂಪ್ರದಾಯ ಅಂತೀವಿ ಅನ್ನೋಕ್ಕೆ ಇದು ಉದಾಹರಣೆ. ಈಗ ನಾರದರು ಅಲ್ಲಿಂದ ಹೋಗಬೇಕಾದ್ರೆ, ಮಹರ್ಷಿಗಳೇ ನಮ್ಗೆ ಅನುಮತಿ ಕೊಡಿ, ನಾನು ಹೋಗಿ ಬರ್ತೀನಿ ಅಂತಾರೆ. ನಾರದರು ಎಲ್ಲಿ, ವಾಲ್ಮೀಕಿಗಳಲ್ಲಿ? ಹಾಂ, ಅವರು ಆ ಎಲ್ಲ ಮಕ್ಕಳ ಮುಂದೆ ಕೇಳಿದಾಗ ನೀವು ನನಗೆ ಅನುಮತಿಯನ್ನು ಕೊಡಿ ಅಂತೇಳಿ, ಅಪೃಚ್ಛೈವ ಬೆನುಜ್ಞಾತಃ, ಅವರ ಅನುಮತಿಯನ್ನು ಪಡೆದುಕೊಂಡು ಅಲ್ಲಿಂದ ಹೊರಡ್ತಾ ಇದ್ದಾರೆ. ಯಾಕೆ? ಮಕ್ಕಳಿದ್ದಾರ, ಅವ್ರು ನೋಡ್ತಾರೆ ನಾಳೆ ದಿವಸ, ಏ ನಾರದರು ಬಂದರು ಹೋದ್ರಪ್ಪ ಅಲ್ಲ, ಅವ್ರ ಮನಸ್ಸಲ್ಲಿ ಏನು ಮೂಡುತ್ತೆ ಸಂಸ್ಕಾರ, ನಾವೇನು ನೋಡ್ತೀವೋ ನಮ್ಮ ಮನಸ್ಸಿನ ಮೇಲೆ ಮೂಡುತ್ತಲ್ವ. ಅದರಲ್ಲಿ ಎಳೆಯ ಮನಸ್ಸು ಆ ಒಂದು ಹಸಿಯ ಗೋಡೆ ಇದ್ದಾಗೆಲ್ಲ ಒಂದು ಕಲ್ಲು ಹೊಡೆದ್ರೆ ಅಲ್ಲೇ ನಿಂತ್ಕೊಳ್ತದೆ, ಹಾಂ, ಅದರ ಮೇಲೆ ಉಳಿದು ಬಿಡ್ತದು. ಒಂದು ಹಸಿಯ ಇಟ್ಟಿಗೆ ಮೇಲೆ ಇವತ್ತು ನೋಡ್ತೀವಿ, ಕೆಲವು ಇಟ್ಟಿಗೆ ಮೇಲೆಲ್ಲ ಮಾರ್ಕ್ ಇರುತ್ತಲ್ವ, ಅದು ಇಟ್ಟಿಗೆ ಒಣಗಿದ ಮೇಲೆ ಬೇಯಿಸಿದ ಮೇಲೆ ಹಾಕೋದಿಲ್ಲ, ಸುಟ್ಟ ಮೇಲೆ ಹಾಕಲ್ಲ ಅಲ್ವಾ, ಮೊದಲೇ ಹಾಕಿರ್ತಾರೆ. ಹಸಿ ಇರುವಾಗ ಅಚ್ಚಲು ಹಾಕಿದಾಗ ಅಚ್ಚು ಉಳ್ಕೊಳ್ತದಲ್ಲ, ಹಾಗೆ ಮಕ್ಕಳ ಮನಸ್ಸು ಹಸಿ ಮನಸ್ಸು. ಮಕ್ಕಳು ಹೇಗೆ ಇರಬೇಕು ಅಂತ ನಾವು ಬಯಸ್ತೀವೋ ಆ ಬಯಸಿದಂತೆ ನಾನು ನಡ್ಕೊಳ್ಬೇಕಷ್ಟೇ. ನಮ್ಮ ಉಪದೇಶದಿಂದ ಏನೂ ನಡೆಯಲ್ಲ ತಿಳ್ಕೊಳ್ಳಿ. ಯಾಕಂದರೆ ಅವನು ಗೊತ್ತು, ಏ ಮೊಬೈಲ್ ಮುಟ್ಬಾಡಲೇ ಅಂತ ಹೇಳಿದ್ರೆ ನಮ್ಮ ಅಪ್ಪನೇ ಇಟ್ಕೊಂಡಿರ್ತಾನೆ ಇಪ್ಪತ್ನಾಲ್ಕು ಗಂಟೆ, ನನಗೇನು ಹೇಳ್ತಾನೆ ಅಂತ ಅಲ್ವೇ? ವಾ ಆ ಪರಿಣಾಮ ಮಕ್ಕಳ ಮೇಲೆ ಆಗುತ್ತೆ. ನಾಳೆ ಅವರೆಲ್ಲರೂ ಹೋಗ್ಬೇಕಾದ್ರೆ ಹಂಗೆ ಹೋಗಲ್ಲ. ಅವನ್ ಓ ನಾವು ಹೇಳಿ ಹೇಳಿ ಹೋಗ್ಬೇಕಪ್ಪ ಗುರುಗಳಿಗೆ ಅಂಥೇಳಿ ನಾರದರು ಹೊರಟರು. ನಾರದರು ಹೊರಟ ನಂತರ ವಾಲ್ಮೀಕಿ ಮನಸ್ಸು ಹೃದಯ ಎಲ್ಲ ತುಂಬಿ ಬಂದುಬಿಟ್ಟಿದೆ. ಆ ದಿವಸ ಭಾಳ ಆನಂದವಾಯಿತು, ಮಹದಾನಂದವಾಯಿತು. ನಮಗೇನು ಬೇಕೋ ಅದು ಸಿಕ್ಕಿದಾಗ ನಮಗೇನಾಗ್ತದೆ ಹೇಳ್ರಿ. ಅದರಲ್ಲಿ ಕೂಡ ಸಾತ್ವಿಕವಾದದ್ದು. ನಮಗೆ ಬೇಕಾದ ಒಂದು ಮಸಾಲೆ ದೋಸೆನೋ ಒಂದು ಪೂರಿನೋ ಸಿಕ್ಬಿಟ್ರೆ ಮಹದಾನಂದ, ತಕ ತಕ ಕುಣಿದಾಡ್ಬಿಡ್ತೀವಿ ನಾವು, ಅಲ್ವೇ? ಒಂದು ಏನೋ ಒಂದು ತಿಂಡಿ ನಮ್ಗೆ ಬೇಕಾ ಸಿಕ್ಬಿಡು, ಹೌದು ಸಿಕ್ತಂತೇಳಿ. ಇದು ಸಿಕ್ಕೋದು ಮಾತ್ರ. ಅದಕ್ಕೋಸ್ಕರ ನೋಡ್ತೀವಲ್ಲ ಬೆಂಗಳೂರಿನಲ್ಲಿ ಎಷ್ಟೆಷ್ಟೆಷ್ಟೋ ದೂರದಿಂದ ಎಷ್ಟೆಷ್ಟೋ ಹಣ ಖರ್ಚು ಮಾಡಿಕೊಂಡು ಏನು ಇನ್ನೇನು ಏನು ಇರ್ತದೆ ಹೇಳಿ ಅದು. ಅದೇ ಅಕ್ಕಿ ಬೇಳೆ, ಉದ್ದಿನ ಬೇಳೆ, ಅದು ಬಿಟ್ಟು ಇನ್ನೇನು ಇರುತ್ತೆ, ಸ್ವಲ್ಪ ಇರ್ಬೋದು. ಅವರು ಅದಕ್ಕೋಸ್ಕರ ಸಪ್ತ ಸಮುದ್ರವನ್ನು ದಾಟಿ ಬಂದಂಥ ಸಾಹಸವನ್ನು ಮಾಡಿಕೊಂಡು ಅಲ್ಲಿ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂಡು ಅಲ್ಲಿ ಹೋಗಿ ಕ್ಯೂನಲ್ಲಿ ನಿಂತು, ಅಂದರೆ ಮಲ್ಲೇಶ್ವರದಲ್ಲಿ ಬರ್ತಾ ಇಲ್ಲ ಅಂತೇಳಿ ನೋಡಿದೆ ನಾನು, ಉದ್ದ ಸಾಲು. ಏನು ಅಂತ ಹೇಳಿದ್ರೆ ಯಾವುದೋ ಒಂದು ಇಂಥದ್ರಲ್ಲಿ ಮಸಾಲೆ ದೋಸೆ ಭಾಳ ಚೆನ್ನಾಗಿ ಸಿಕ್ಕುತ್ತಂತೆ, ಅದಕ್ಕಂತೇಳಿ ಹೆಸರು ಹೇಳೋದಿಲ್ಲ ನಾನು, ಆಮೇಲೆ ಅವ್ರಿಗೆ ಬೇಜಾರಾಗ್ಬಿಡುತ್ತೆ. ಅರೆ ಇಂಥದ್ದೊಂದು ನಾಲಿಗೆ ಈಗ ನಮ್ಮ ಶರೀರ ತಣಿಸೋದು ಸಿಕ್ಕಿದಾಗಲೇ ಎಷ್ಟು ಆನಂದ ಆದರೆ ಅದಕ್ಕಿಂತ ಒಂದು ಲಕ್ಷ ಪಟ್ಟು ಆನಂದ ಅಂತೆ. ಉಪನಿಷತ್ತಿನ ಮಾತೇ ಬರ್ತದೆ, ಯಾವ್ಯಾವ ಆನಂದ ಎಷ್ಟೆಷ್ಟು ಅಂತೇಳಿ, ಎಷ್ಟೆಷ್ಟು ಪಟ್ಟು ಜಾಸ್ತಿ ಆದಂಥ ಆನಂದ ಅಂತೇಳಿ. ಮನುಷ್ಯರ ಆನಂದ ಎಷ್ಟು, ಇಂದ್ರನ ಆನಂದ ಎಷ್ಟು, ದೇವತೆಗಳ ಆನಂದ ಎಷ್ಟು, ಆಮೇಲೆ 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 ಮದಾನಂದ ಅಂತೇಳಿದ್ರೆ ನಾವು ಯೋಚನೆ, ನಾವು ಕಲ್ಪನೆ ಮಾಡಲಿಕ್ಕೆ ಆಗ ನಮ್ಮ ಕೈಲಿ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮಲ್ಲಿ ಪ್ರತಿಯೊಂದನ್ನೂ ಕೂಡ ಯಾಕೆ ಹಿಂಗೆ ಜೋಡಿಸಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಅಪ್ಪ ನಿನ್ನ ಉದ್ಧಾರಕ್ಕೋಸ್ಕರ ಇದೆಲ್ಲ ಮಾಡಿಟ್ಟಿದ್ದಾರೆ ನಮ್ಮ ಋಷಿಮುನಿಗಳು. ನಮಗೋಸ್ಕರ ತಾವು ಕಾಡಿನಲ್ಲಿ ತಪಸ್ಸನ್ನು ಮಾಡಿ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಅದನ್ನು ಕೊಟ್ಟೋಗಿದ್ದಾರೆ. ಇವತ್ತು ನಾವು ಏನು, ಯಾರು ನೀವು ಅಂತ ಹೇಳ್ಕೊಳ್ತೀವಿ ನಾವು? ನಾವು ಯಾವನೋ ಯಾವುದೋ ಒಂದು ಕಂಪ್ನಿ, ಯಾವನೋ ಯಾವನೋ ಅವನ ಅವನ ಗೋತ್ರ ಹೇಳೋದಿಲ್ಲ ನಾನು ಹೇಳ್ತೀನೇನು? ಇನ್ನೇನು ಎಷ್ಟೆಲ್ಲ ನಮ್ಮ ಕೋಟಿ ಸಂಬಳ ಬಂದರೂ ಕೂಡ ನಾನು ಇವನು ಯಾರೋ ಮೈಕ್ರೋಸಾಫ್ಟ್ ಸೇರಿದವನು ಅಂತ ಹೇಳ್ತೀನಿ ನಾನು? ಇಲ್ಲ, ನಾನು ಹೇಳ್ತೀನಿ, ನಾನು ಭರದ್ವಾಜ ಗೋತ್ರ, ಹ್ಞೂ ಯಾವುದು ವಸಿಷ್ಠ ಗೋತ್ರ, ಕಶ್ಯಪ ಗೋತ್ರ. ಯಾಕೆ ಅದನ್ನು ಹೇಳ್ತೀವಿ ಅಂತ ಹೇಳಿದ್ರೆ, ಆ ವಂಶ, ಆ ಸಂತ ಋಷಿ ಸಂತಾನವರು ನಾವು ಭಾರತೀಯರು. ಪ್ರತಿಯೊಬ್ಬರೂ ಋಷಿ ಸಂತಾನ, ಗೋತ್ರ ಇರಲಿ ಗೋತ್ರ ಇಲ್ಲದೇ ಇರಲಿ. ಆ ಋಷಿಗಳು ಆ ರೀತಿಯಾಗಿ ತಮ್ಮ ಜೀವನವನ್ನು ನಡೆಸಿದ್ರು. ಯಾಕೆ ನಡೆಸಿದ್ರು? ಮುಂದಿನವರ ಹಿತಕ್ಕೋಸ್ಕರ. ಯಾಕೆ ಗೋತ್ರವನ್ನು ಮಾಡಿದರು? ಯಾಕೆ ಶಾಸ್ತ್ರಗಳನ್ನು ಮಾಡಿದರು? ಯಾಕೆ ಆಹ್ನಿಕ ಮಾಡಿದ್ದಾರೆ? ಯಾಕೆ ಬೆಳಗ್ಗೆ ಸಂಧ್ಯಾ ವಂದನೆ ಮಾಡಬೇಕು? ಸಂಧ್ಯಾ ವಂದನೆ ಮಾಡೋ ಕ್ರಮ ಇಲ್ವಾ? ಪ್ರಾರ್ಥನೆ ಮಾಡು, ನಮಸ್ಕಾರ ಮಾಡು, ಧ್ಯಾನ ಮಾಡು, ಜಪ ಮಾಡು. ಆ ಮೂರೂ ಸಮಯದಲ್ಲಿ ತಾನೇ ತಾನಾಗಿ ಮನಸ್ಸು ಶಾಂತವಾಗ್ತದೆ. ಮತ್ತು ದುರ್ದೈವ, ಯಾವ ಸಮಯದಲ್ಲಿ ಮನಸ್ಸು ಶಾಂತವಾಗಿರ್ತದೋ ಶಾಂತವಾಗಿರದಂತೆ ಮಾಡಿದ್ದೀವಿ ನಾವು. ಸಂಜೆ ಆರೂವರೆಯ ನಂತರ ನೀವು ಜಪ ಮಾಡಬೇಕು, ಧ್ಯಾನ ಮಾಡಬೇಕು. ಆಗಲೇ ನಾವು ಭಾಳ ಬ್ಯುಸಿ. ಯಾವ ಸಮಯದಲ್ಲಿ ಮನೆ ಒಳಗಡೆ ಭಗವಂತನ ಸ್ಮರಣೆ ಮಾಡಬೇಕು, ಮನೆ ಬಿಟ್ಟು ಓಡ್ತೀವಿ ನಡ್ರಿ. ಇವಾಗ ನಮ್ಮ ಅವಸ್ಥೆ ಎಲ್ಲಿಗೆ ಬಂದಿದೆ ನೋಡಿ. ವಾಲ್ಮೀಕಿ ಮಹರ್ಷಿ ಮಧ್ಯಾಹ್ನ ಆನಿಕಕ್ಕೆ ಹೋದರು, ಮಧ್ಯಾಹ್ನದ ಒಂದು ಅನುಷ್ಠಾನಕ್ಕೆ ಹೋದರು, ಜಪತಪಾದಿ ಅನುಷ್ಠಾನಕ್ಕೆ. ತಮಸಾ ನದಿಯ ತೀರಕ್ಕೆ ಹೋದರು. ಹ್ಞೂ ಅಲ್ಲೇ ಬಹಳ ಆಶ್ರಮಕ್ಕೆ ಬಹಳ ಹತ್ತಿರದಲ್ಲಿ ಇತ್ತು. ಹ್ಞೂ ತಮಸಾ ನದಿ ಗಂಗಾ ನದಿಗೆ ಹತ್ತಿರ ಇರುವಂಥದ್ದು. ಹ್ಞೂ ಜಗಾಮ ತಮಸಾ ತೀರಂ ಜಾಹ್ನವ್ಯಾಸ್ತವಿದೂರತಃ. ಗಂಗಾ ನದಿಗೆ ಹತ್ತಿರದಲ್ಲಿದ್ದಂತಹ ತಮಸಾ ನದಿಯ ತೀರಕ್ಕೆ ಹೋದರು. ಬಹಳ ಸಂತೋಷವಾಗಿ ಇದ್ದಾರೆ. ಹಿಂದೆ ನಮ್ಮ ಗುರುಕುಲಗಳ ಪದ್ಧತಿ ಹೇಗಿತ್ತು ಅನ್ನೋದರ ಒಂದು ಸಣ್ಣ ಝಳಕು, ಒಂದು ಸಣ್ಣ ಇಣುಕು ನೋಟ ಇಲ್ಲಿ ಕಾಣುತ್ತೆ ನಮಗೆ. ಗುರುಕುಲಗಳಲ್ಲಿ ಯಾವ ರೀತಿಯಾಗಿ ನಮ್ಮ ಶಿಕ್ಷಣ ಪದ್ಧತಿ ಇತ್ತು, ಯಾವ ರೀತಿಯಾಗಿ ಅವನು ಪಾಠವನ್ನು ಮಾಡ್ತಿದ್ದ, ಯಾವ ರೀತಿಯಾಗಿ ತಾನು ಕಂಡ ಜ್ಞಾನವನ್ನು, ಆ ಜ್ಞಾನಧಾರೆಯನ್ನು ತನ್ನ ಶಿಷ್ಯನಿಗೆ ಗುಣಪಡಿಸ್ತಾ ಇದ್ದ. ಇವತ್ತಿನಾಗೆ ಶಬ್ದ ಏನು ನಾಲೆಡ್ಜ್ ಟ್ರಾನ್ಸ್ಫರ್ ಅಲ್ಲ, ಅದು ತಾನಾಗಿಯೇ ಹರಿಯುವಂಥದ್ದು. ಗುರು ಶಿಷ್ಯ ಪರಂಪರೆ ಅಂದರೆ ಆ ರೀತಿಯಾಗಿ ಹರಿಯುವಂಥದ್ದು ರೀ. ಆಗ ವಾಲ್ಮೀಕಿ ಹೊರಟಾಗ ಸಾಮಾನ್ಯವಾಗಿ ನೋಡಿ ಹೇಗಿದೆ ಪದ್ಧತಿ ನಮ್ಮಲ್ಲಿ. ನಾಲ್ಕು ಜನ ಶಿಷ್ಯರು ಇಟ್ಕೊಂಡಿರ್ತಾರೆ ಯಾವಾಗಲೂ ಇಂಥ ಗುರುಗಳು. ಯಾಕೆಂದ್ರೆ ಅವ್ರು ಸದಾಕಾಲ ಪಾಠ ಮಾಡ್ತಾರೆ. ಆ ಪ್ರಾತಸ್ಮೀಯ ಪ್ರಾತಸ್ಮರಣೀಯರಾದಂತಹ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರನ್ನು ನೆನಪಿಸ್ಕೊಳ್ಬೇಕು ನಾವು. ಅಂದರೆ ರಾಮಾಯಣ ರಾಮ ಜನ್ಮಭೂಮಿ ಬಹಳ ಒಂದು ಹೋರಾಟವನ್ನು ತ್ಯಾಗವನ್ನು ಮಾಡಿದಂಥವರು. ಅವರು ಅವರನ್ನು ಬಹಳ ಹತ್ತಿರದಿಂದ ಬಲ್ಲವನಾಗಿದ್ದೆ ನಾನು. ಅವರು ಆ ರೀತಿಯಾದ ಒಂದು ಅಷ್ಟು ಒತ್ತಡದ ಕೆಲಸ ನಡುವೆಯೂ ಕೂಡ ಶಿಷ್ಯರು ಅವ್ರ ಜೊತೆಯಲ್ಲಿ ಇರ್ತಾಯಿದ್ರು. ಪ್ರತಿನಿತ್ಯ ಅವರಿಗೆ ಪಾಠ ಮಾಡ್ತಿದ್ರು. ಎಲ್ಲಿ ಹೋದರೂ ಕೂಡ ಪ್ರತಿನಿತ್ಯ ಪಾಠ, ಸ್ವಾಧ್ಯಾಯ ನಿಲ್ಲಿಸುವಂಗಿಲ್ಲ. ಅಧ್ಯಯನ ಅಧ್ಯಾಪನ ಎರಡೂ ಕೂಡ ನಿಲ್ಲಿಸುವಂಥದ್ದಲ್ಲ. ಹಾಗೆ ವಾಲ್ಮೀಕಿ ಸಂತೋಷದಿಂದ ಹೊರಟರು. ಅವತ್ತು ಹುಡುಗರಿಗೆಲ್ಲ ಖುಷಿ, ಇವತ್ತು ಯಾರನ್ನು ಕರೀತಾರೋ ನನ್ನ ಜೊತೆಯಲ್ಲಿ ಅಂತೇಳಿ ಅಲ್ವಾ. ಈಗ ಮಕ್ಕಳು ಹೇರ್ಕೊಳ್ಳೋದು ಅದೆಲ್ಲ ಇಲ್ಲವೇ ಇಲ್ಲ. ಸ್ವಲ್ಪ ಹಿಂದಿಂದ ಹೇಳ್ತೀನಿ ನಾನು. ಹಿಂದೆ ಮೇಷ್ಟ್ರು ಸಂತೋಷವಾಗಿದ್ದಾಗ ಯಾರನ್ನಾದ್ರೂ ಕರೆದ್ರೆ ನೀನು ಬಾರೋ ಇಲ್ಲಿ ಅಂದರೆ ನಾಲ್ಕು ಜನ ಹೋಗ್ತಿದ್ವಿ, ನನ್ನನ್ನೇ ಕರೆದ್ರು ಅಂತೇಳಿ. ಸಿಟ್ಟಲ್ಲಿರುವಾಗ ನೀನು ಬಾರೋ ಇಲ್ಲಿ ಅಂದರೆ ಇವ್ರು ನೋಡ್ಕೊಳ್ತೀವಿ, ನನ್ನನ್ನು ಕರೆದ್ರೋ ಪಕ್ಕದವನು ಕರೆದ್ರೋ ಯಾರಿಗೆ ಕರೆದಿರೋ ಗ್ರಾಚಾರ ಅಂತ ಅಲ್ವಾ. ಹೌದು, ವಾಲ್ಮೀಕಿ ಹೊರಟುಕೊಳ್ಳೆ ಎಲ್ಲ ತುದಿಗಾಲಲ್ಲಿದ್ದಾರೆ. ಅವರು ಭರದ್ವಾಜನನ್ನು ಕರೆದ್ರು. ಭರದ್ವಾಜ ಬಾ, ನನ್ನ ಜೊತೆಯಲ್ಲಿ ಬಾ ಅಂತ ಕರೆದ್ರು. ಭರದ್ವಾಜ ಹೊರಟ ಜೊತೆಯಲ್ಲಿ. ಅವರ ವಲ್ಕಲ, ನಾರುಬಟ್ಟೆ, ಕಮಂಡಲ ಇತ್ಯಾದಿ ಇವೆಲ್ಲವನ್ನು ತೆಗೆದುಕೊಂಡು ಹೋಗ್ತಾನೆ. ಹೋದರು. ಸುಂದರವಾದಂಥ ಪರಿಸರ, ತ್ರೇತಾಯುಗದ ಕಾಡು ಯೋಚನೆ ಏನು ಮಾಡ್ರಿ, ಹೇಗಿದ್ದಿರ್ಬೋದು. ಹಾಂ, ಸುತ್ತಲೂ ಸುಂದರವಾದಂಥ ಹಸಿರಾದಂತಹ ವನರಾಶಿ, ಮಧ್ಯಾಹ್ನದ ಸಮಯ, ಸೂರ್ಯ ಮೇಲೆ ಪ್ರಬುದ್ಧಮಾನಾಗಿದ್ದಾನೆ. ಹ್ಞೂ ಸೂರ್ಯವಂಶದ ಕಥೆಯನ್ನು ಹೇಳಬೇಕಾದ್ರೆ ಸೂರ್ಯವಂಶದ ಕಾವ್ಯ ಜನನಾಗಿದ್ದು ಕೂಡ ಅದೇ ಸಮಯದಲ್ಲೇ ಮಧ್ಯಾಹ್ನ ಸೂರ್ಯ ಪ್ರವೃದ್ಧಮಾನನಾಗಿರುವಾಗ ಆ ಎಲ್ಲ ನೋಡ್ತಾ ಇದ್ದಾರೆ. ನೀಲವಾದಂತಹ ಆಕಾಶ, ಜುಳು ಜುಳ ಮಂಜುಳ ನಿನಾದದ ಒಂದು ಧ್ವನಿಯ ಜೊತೆಯಲ್ಲಿ ಹರಿದಿರುವಂತಹ ತಮಸ ನದಿ, ಹಕ್ಕಿಗಳ ಚಿಲಿಪಿಲಿಯ ಕೂಜನದ ಗಾನ, ಬೀಸುವ ತಂಗಾಳಿಯ ಎಲೆಗಳ ಮರ್ಮರವಾದಂತಹ ಸದ್ದು, ಇವೆಲ್ಲದರ ಹಿನ್ನೆಲೆಯಲ್ಲಿ ಮನಸ್ಸಿನಲ್ಲಿ ಪ್ರಭು ಶ್ರೀರಾಮಚಂದ್ರನ ಸಂಪೂರ್ಣ ಗುಣಕಥನ, ಅವನ ಗುಣಗಳ ಮಥನ, ಈ ಆನಂದದ ಒಂದು ಸ್ಥಿತಿಯಲ್ಲಿರುವಾಗ ವಾಲ್ಮೀಕಿ ಮಹರ್ಷಿಗಳು ಆ ತಮಸಾ ನದಿಯ ದಂಡೆಗೆ ಬಂದಿದ್ದಾರೆ. ದಂಡೆಗೆ ಬಂದು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಈ ಒಂದು ಭಾವದಲ್ಲಿ ಆ ತಮಸಾ ನದಿಯ ನೀರನ್ನು ಕಂಡರು. ಆ ನೀರು ಅವರು ನಿಂತ ಜಾಗದಲ್ಲಿ ಹೇಗೆ ಹರಿತಾ ಇತ್ತು ಅಂತ ಹೇಳಿದ್ರೆ ಶಾಂತವಾಗಿ ಹರಿತಾ ಇದೆ. ಅದು ಹರಿಯುವುದೇ ಗೊತ್ತಾಗ್ತಾ ಇಲ್ಲ, ಹರಿತಾ ಇದೆಯಲ್ವೋ ಅಂಥೇಳಿ ತಿಳಿತಾ ಇಲ್ಲ. ಆ ಅದನ್ನು ನೋಡ್ತಾರೆ. ಆ ಆ ರೀತಿಯಾಗಿ ತಿಳಿಯಾಗಿ ಹರಿದಿರುವಂತಹ ಆ ಒಂದು ನೀರಿನಲ್ಲಿ ಯಾವುದೇ ರೀತಿಯಾದಂಥ ಜಲಪಾತಗಳಿಲ್ಲ, ಸುಳಿವಿಲ್ಲ, ಅಬ್ಬರ ಇಲ್ಲ, ಭೋರ್ಗರೆತವಿಲ್ಲ. ಆ ನೀರಿನ ತಳಭಾಗದ ಆ ನೆಲದಲ್ಲಿನ ಎಲ್ಲವೂ ಕೂಡ ಆ ಹರಿಯುವಿಕೆಯ ಜೊತೆಯಲ್ಲಿ ಸಣ್ಣ ಸಣ್ಣ ಮರಳಿನ ಕಣಗಳು ಅಲಗಾಡೋದು ಕೂಡ ಮೆಲ್ಲ ಮೆಲ್ಲನೆ ಹೋಗ್ತಿರುವಂತೆ ಕಾಣ್ತಾ ಇದೆ. ಇಷ್ಟು ಸ್ಪಷ್ಟವಾಗಿದೆ. ಇಂತಹ ಒಂದು ಸ್ಪಷ್ಟ, ಸುಂದರ, ಸ್ವಚ್ಛ, ಶುದ್ಧ ದೈವಿಕ ವಾತಾವರಣ ಕಂಡಂಥ ಆ ಮಹರ್ಷಿಗಳಿಗೆ ಇದ್ದಕ್ಕಿದ್ದಾಗೇ ಅವರನ್ನು ನೋಡಿ ಅವರಲ್ಲಿ ಸ್ಫುರಿಸಿತು. ಅಕರ್ದಮಮಿದಂ ತೀರ್ಥಂ ಭರದ್ವಾಜ ನಿಶಾಮಯ ರಮಣೀಯಂ ಪ್ರಸನ್ನಾಂಬು ಸನ್ಮನುಷ್ಯ ಮನೋಯಥಾ. ಭರದ್ವಾಜ ನೋಡು, ಏನು ನೋಡೋದು? ಅಕರ್ದಮಮಿದಂ ತೀರ್ಥಂ ಭರದ್ವಾಜ ನಿಶಾಮಯ, ನೋಡು, ಯಾವುದೇ ಕೆಸರಿಲ್ಲ, ನೀರಿನ ಕೆಳಗಿನ ಭಾಗ ತಿಳಿಯಾಗಿದೆ. ರಮಣೀಯಂ ಪ್ರಸನ್ನಾಂಬು, ಆ ನೀರು ಎಷ್ಟು ರಮಣೀಯವಾಗಿದೆ ಅಂತ ಹೇಳಿದ್ರೆ ಮನಸ್ಸನ್ನು ಪ್ರಸನ್ನಗೊಳಿಸಿಬಿಡ್ತಾ ಇದೆ, ಮನಸ್ಸನ್ನು ಶಾಂತಗೊಳಿಸ್ತಾ ಇದೆ. ಹಾಂ, ಯಾವ ರೀತಿಯಾಗಿದೆ? ಸನ್ಮನುಷ್ಯ ಮನೋಯಥ, ಆ ಯುಗದ ಮನುಷ್ಯನ ಮಟ್ಟವನ್ನು ತೋರಿಸ್ತಾ ಇದೆ. ಆ ತ್ರೇತಾಯುಗದ ಮನುಷ್ಯ ಎಷ್ಟು ಎತ್ತರದಲ್ಲಿದ್ದ? ಸಣ್ಣ ಮನುಷ್ಯ ಮನೋಯಥ, ಸಜ್ಜನ ಸಾತ್ವಿಕ ಉತ್ತಮ ಮನುಷ್ಯನ ಮನಸ್ಸಿನಂತೆ ತಿಳಿನೀರಿದೆ. ಈಗ ನಾವು ಹುಡುಕಬೇಕು ಆ ತಿಳಿನೀರಿನಂತಿರುವಂಥ ಮನುಷ್ಯ ಎಲ್ಲಿದ್ದಾನೆ ಅಂತೇಳಿ. ಆದರೆ ಮನುಷ್ಯರ ಸ್ಥಿತಿ ಹೇಗಿತ್ತು ಅಂದರೆ ಸಣ್ಣ ಮನುಷ್ಯ ಮನೋಯಥ ಹೇಳ್ತಾ ಇದ್ದಾರೆ. ಆ ನೀರಿನಂತೆ ಮನುಷ್ಯನ ಮನಸ್ಸಿದೆ ಅಂತ ಹೇಳ್ತಾ ಇಲ್ಲ, ಒಳ್ಳೆಯ ಮನುಷ್ಯನ ಮನಸ್ಸಿನಂತೆ ಆ ತಿಳಿನೀರಿದೆ ಅಂತ ಹೇಳಬೇಕಾದ್ರೆ ಅನುದ್ವಿಗ್ನವಾದಂಥ ಮನಸ್ಸು. ಅನುದ್ವಿಗ್ನವಾದಂಥ ಮನಸ್ಸು ಅಂತ ಹೇಳಿದ್ರೆ ಮನಸ್ಸಿನ ತಪಸ್ಸಿನ ಸ್ಥಿತಿ ಅದು. ಅನುದ್ವಿಗ್ನವಾದಂಥ ಮನಸ್ಸು ಅಂದರೆ ಅದು ಕೂಡ ಒಂದು ತಪಸ್ಸೇನೆ. ಹ್ಞೂ ಭಗವಂತ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಮೂರು ರೀತಿಯಾದಂತಹ ತಪಸ್ಸುಗಳು ಯಾವ್ಯಾವುದು ಅಂತ ಹೇಳ್ತಾನೆ. ಶಾರೀರಿಕವಾದ ತಪಸ್ಸು ಯಾವುದು, ಮಾನಸಿಕವಾದಂತಹ ತಪಸ್ಸು ಯಾವುದು, ಅದೇ ರೀತಿಯಾಗಿ ವಾಚಿಕವಾದ ತಪಸ್ಸು ಯಾವುದು ಅಂತೇಳಿ. ದೇವದ್ವಿಜ ಗುರು ಪ್ರಾಜ್ಞಾ ಪೂಜನಂ ಶೌಚಮಾರ್ಜವಂ ಬ್ರಹ್ಮಚರ್ಯಮಹಿಂಸಾ ಚ ಶಾರೀರಂ ತಪ ಉಚ್ಯತೆ. ಅದನ್ನು ಕಾಣ್ತಾ ಇದ್ದೀವಿ. ಶಾರೀರಿಕವಾದ ತಪಸ್ಸು ಯಾವುದು? ದೇವತೆಗಳು, ಸಜ್ಜನರು, ಬ್ರಾಹ್ಮಣರು, ಗುರು ಹಿರಿಯರು ಇವರು ಎಲ್ಲರನ್ನೂ ಕೂಡ ಗೌರವಿಸುವಂಥದ್ದು, ಶುಚಿತ್ವ ಇರುವಂಥದ್ದು, ಸರಳತೆ ಇರುವಂಥದ್ದು, ಬ್ರಹ್ಮಚರ್ಯವನ್ನು ಕಾಪಾಡಿಕೊಳ್ಳುವಂಥದ್ದು, ಯಾರಿಗೂ ಹಿಂಸೆಯನ್ನು ಮಾಡದೇ ಇರುವಂಥದ್ದು ಶಾರೀರಿಕವಾದಂಥ ತಪಸ್ಸು. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚ ಯತ್ ಸ್ವಾಧ್ಯಾಯಾಭ್ಯಸನಂಚೈವ ವಾಂಗ್ಮಯಂ ತಪ ಉಚ್ಯತೆ. ಉದ್ವೇಗವಿಲ್ಲದ ಮಾತುಗಳನ್ನು ಆಡುವಂಥದ್ದು, ಮನಸ್ಸಿಗೆ ನೋವನ್ನು ಮಾಡದೇ ಇರುವಂಥದ್ದು, ಬೇರೆಯವರಿಗೆ ಸತ್ಯವಾಗಿ ಪ್ರಿಯವಾಗಿ ಮಾತನಾಡುವಂಥದ್ದು. ಪ್ರಿಯವಾಗಿ ಮಾತನಾಡಬೇಕು, ಸತ್ಯ ಅಂತೇಳಿ ಕಟುವಾಗಿ ಮಾತಾಡಬಾರ್ದು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯಂ ಪ್ರಿಯಂಚ ನಾನೃತಂ ಬ್ರೂಯಾತ್ ಏಷ dharma ಸನಾತನಃ. ಸತ್ಯವನ್ನು ಹೇಳಬೇಕು, ಪ್ರಿಯವನ್ನು ಹೇಳಬೇಕು, ಪ್ರಿಯವನ್ನು ಹೇಳಬೇಕು ಅಂತ ಸುಳ್ಳು ಹೇಳಬಾರ್ದು. ಸತ್ಯವನ್ನು ಹೇಳುವ ಹೆಸರಿನಲ್ಲಿ ಬೇರೆಯವರಿಗೆ ಮನಸ್ಸನ್ನು ನೋಯಿಸಬಾರದು. ಇದು ವಾಂಗ್ಮಯವಾದಂಥ ತಪಸ್ಸು, ವಾಚಿಕ ತಪಸ್ಸು. ಇನ್ನು ಈ ಮೂರನೆಯದು ಮನಪ್ರಸಾದ ಸೌಮ್ಯತ್ವಂ ಮೌನಮಾತ್ಮ ವಿನಿಗ್ರಹ ಭಾವ ಸಂಶುದ್ಧಿರಿತ್ಯೇತತ್ ತಪೋ ಮಾನಸ ಮುಚ್ಯತೆ. ಮನಸ್ಸನ್ನು ನಿರ್ಮಲವಾಗಿಟ್ಟುಕೊಳ್ಳುವಂಥದ್ದು, ಯಾರಿಗೂ ತೊಂದರೆ ಮಾಡದಿರುವಂಥದ್ದು, ಮಾನ ಮಾನಸಿಕವಾಗಿ ಸೌಮ್ಯತ್ವ, ಮೌನ, ಮನಸ್ಸಿನ ಹತೋಟಿ, ಕಾಪಟ್ಯ ಇಲ್ಲದೇ ಇರುವಂಥದ್ದು. ಆ ಒಂದು ಸ್ಥಿತಿಗೆ ವಾಲ್ಮೀಕಿ ತಲುಪಿದ್ದಾರೆ. ಹೇಳ್ತಾ ಇದ್ದಾರೆ, ಅಕರ್ದಮ ಬಿದಂ ತೀರ್ಥಂ ಭರದ್ವಾಜ ನಿಶಾಮಯ ರಮಣೀಯಂ ಪ್ರಸನ್ನಾಂಬು ಸನ್ಮನುಷ್ಯ ಮನೋಯಥ. ಹ್ಞೂ ನಾನು ಇಲ್ಲೇ ಸ್ನಾನ ಮಾಡ್ತೀನಪ್ಪ, ಖುಷಿಯಾಗೋಯ್ತು ಭರದ್ವಾಜನಿಗೆ. ಎಂಥ ಪಾಠ ಮಾಡಿದ್ರು, ಇದು ಪಾಠ.
ನಾಲ್ಕು ಗೋಡೆಗಳ ನಡುವೆ ಏ ಗಳಾಮ್ ರಮ್ ಶಟಪ್ ದಾಟ್ ಬುಟ್ ಅಂಥೇಳಿ ಈ ಕಡೆ ಅಂತ ಬರೆದು ಯಾರು ಗಲಾಟೆ ಮಾಡ್ತಾ ಇದ್ದೀರಾ ಅಂತೇಳಿ ಹಿಂಗೆ ಪಾಠ ಮಾಡ್ತಾ ಇರಲಿಲ್ಲ ರೀ ನಮ್ಮಲ್ಲಿ. ಅವನು ಎಲ್ಲಿ ಸ್ಫುರಿಸೋದು ಅಲ್ಲೇ ಪಾಠ, ಅದೇ ತರಗತಿ, ಅದೇ ಒಂದು ಗುರುವಾಕ್ಯ, ಅದೇ ಒಂದು ಸೂತ್ರ ಅವನಿಗೆ. ಒಳ್ಳೆಯವ್ರ ಮನಸ್ಸು ಹೇಗಿರುತ್ತೆ ಅಂಥೇಳಿ ಅವನು ಗಂಟೆಗಟ್ಟಲೆ ಪ್ರವಚನ ಹೊಡಿಲಿಲ್ಲ, ಉಪನ್ಯಾಸ ಮಾಡಲಿಲ್ಲ, ಅಥವಾ ಭಾಷಣ ಬಿಗಲಿಲ್ಲ. ಸನ್ಮನುಷ್ಯ ಮನೋಹಿತ, ಇದು ನಮ್ಮ ರೀತಿಯಾಗಿತ್ತು, ಇದು ನಮ್ಮ ನೀತಿಯಾಗಿತ್ತು, ಇದು ನಮ್ಮ ಪದ್ಧತಿ ಆಗಿತ್ತು, ಇದು ನಮ್ಮ ಸಂಪ್ರದಾಯವಾಗಿತ್ತು. ಇಲ್ಲಿಗೆ ವಿರಾಮವನ್ನು ನೀಡೋಣ. ಎಲ್ರಿಗೂ ನಮಸ್ಕಾರ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
ಶ್ರೀರಾಮ್ ಜಯ ರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ.